टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮ್ಯಾಮ್, ರಾಟೆ ಸಿನಿಮಾದಿಂದ ನೀವು ಅವ್ರ ಜೊತೆ ವರ್ಕ್ ಮಾಡಿದ್ದೀರಾ. ನಾನು ನೋಡಿರೋ ಹಾಗೆ ಡಾಲಿ ಅವರು ಸ್ಟಾರ್ಟಿಂಗ್ ಡೇಸಿಂದ ಯಾರಿದ್ರೋ ಅವ್ರನ್ನ ಯಾವತ್ತೂ ಮರೆಯೋದಿಲ್ಲ.
ಹಾಂ, ಹೌದು
ಇವತ್ತಿಗೂ ಕೂಡ ಅವ್ರ ಜೊತೆನೇ ಇರೋವಂಥದ್ದು ಅವರು.
ಹೌದು.
ಸೊ ನೀವು ಅಷ್ಟು ತುಂಬ ವರ್ಷಗಳಿಂದ ನೋಡ್ಕೊಂಬಂದಿದ್ದೀರಾ, ಅವ್ರ ಜೊತೆ ತುಂಬ ಒಡನಾಟ ಇದೆ. ಸೊ ಈಗ ಡಾಲಿ ಅವ್ರ ಮದುವೆ ಆಗ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ಇದೆ ಪರ್ಸ್ನಲಿ?
ತುಂಬಾನೇ ಖುಷಿ ಇದೆ. ತುಂಬ ಅಂದರೆ ತುಂಬಾನೇ ಖುಷಿ ಇದೆ. I think ಎಷ್ಟೋ ವರ್ಷಗಳಿಂದ, like it's always been a thing, like, who are you going to marry ಅನ್ನೋದೊಂದು ಯಾವಾಗಲೂ ಇತ್ತು. And but yeah, so it's ನಮ್ಮ ಫ್ರೆಂಡ್ಸಿಗೆಲ್ಲ ಗೊತ್ತಾಗದಾಗಿಂದ we have been very very happy.
ಏನಾದರೂ ಸಜೆಸ್ಟ್ ಮಾಡಿದ್ದೀರಾ?
ತಾಳ್ಮೆ, ತಾಳ್ಮೆ ತುಂಬ ಮುಖ್ಯ. But he is a very patient person actually. I shouldn't say that. He is always this thing, but ಇನ್ನೊಂದು ಸ್ವಲ್ಪ ಮದುವೆ ಆದಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತಾಳ್ಮೆ ಬೇಕಾಗುತ್ತೇನೋ, because we women are, I think, ಸ್ವಲ್ಪ not very easy. And yeah, it's first ಒಂದು ವರ್ಷ ಎಲ್ಲರಿಗೂ ಇದ್ದೇ ಇರುತ್ತೆ ಅದು. ಬಟ್ ತಾಳ್ಮೆ ಇಟ್ಕೊಂಡು ಇದು ಮಾಡ್ಕೊಂಡು ಹೋದ್ರೆ everything will be fine.
ಅವರ ಚೂಸ್ ಹೇಗೆ ಅನ್ನಿಸ್ತು ನಿಮಗೆ? ಅಂದರೆ ಚಾಯ್ಸು, ಅಂದರೆ ಆ್ಯಕ್ಟರ್ ಡಾಕ್ಟರ್ನ ಆಗ್ತಾ ಇರೋದು, ಡಾಕ್ಟರ್ ಹೇಗೆ ಅನ್ಸಿದ್ರು ನಿಮಗೆ?
Of course. Very sweet. She's very, very sweet, very down to earth, very sweet. Of course, ಅದೇ ಹೇಳಿದ್ನಲ್ಲ, they both very very simple people. So of course he's chosen her because of those qualities also, because she's so down to earth, because she's so simple, and she is also very work oriented. ಆಮೇಲೆ ಅವರಿಗೆ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತ ತುಂಬ ಇದೆ. She does a lot of things outside. ಅವ್ರು ಇಲ್ಲಿ ಒಂದು ಕಂಪ್ನಿಲಿ ಕೆಲಸ, ಒಂದು ಹಾಸ್ಪಿಟಲ್ ವರ್ಕ್ ಮಾಡ್ತಿದ್ರು. Every week she'll go out, free camps ಮಾಡ್ತಾರೆ. ತುಂಬ ಇದಿದೆ ಅವರಿಗೆ, and that suits very well with Dhananjay. ಅವ್ರು ಕೂಡ ಹಾಗೇನೆ, ಅವ್ರಿಗೂ ಸೋಷಿಯಲ್ ಕನ್ಸರ್ನ್ ಇದೆ, and that I think is very good in both of them. They both come from the same belief system.
So ಮೈಸೂರಲ್ಲಿ ಹೇಗಿರ್ಬೋದು ಮ್ಯಾಮ್ ಮದುವೆ? ಅಂದರೆ ನಾವೆಲ್ಲ ಊಹೆ ಮಾಡಿರೋ ಹಾಗೆ ತುಂಬ ಜನ ಜಾಸ್ತಿ ಬರ್ತಾರೆ, ತುಂಬ ಗ್ರ್ಯಾಂಡಾಗಿರುತ್ತೆ ಅಂತ ಊಹೆ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಅವ್ರು ಕರೆದಿರೋ ಲೀಸ್ಟ್ ಆ ಥರ ಇದೆ, ತುಂಬ ಜನನ ಕರೆದಿದ್ದಾರೆ.
ಹೌದು
ಸೊ then ಮೈಸೂರಲ್ಲಿ, ಸೊ ಅವ್ರಿಗೆ ಫೇವ್ರೆಟ್ ಪ್ಲೇಸ್ ಅದು. ಸೊ ಹೇಗಿರುತ್ತೆ, ನೀವೆಲ್ಲ ಯಾವ ಥರ ಎಂಜಾಯ್ ಮಾಡಬೇಕು ಅಂತ ಫ್ರೆಂಡ್ಸ್ ಎಲ್ಲ ಏನಾದರೂ ಸಮಥಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ನೀವು ಅವ್ರ ಗ್ಯಾಂಗ್ ಎಲ್ಲ?
ಹೌದು ಹೌದು, ನಾಳೆಗೇನೋ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ ನಾವು, Because reception ಟೈಮಲ್ಲಿ ನಮಗೆ ಗೊತ್ತು ಏನೂ ಆಗಲ್ಲ ಅಂತ.
ಸರ್ಪ್ರೈಸ್.
ಎಲ್ಲರೂ ಅವ್ರ ಸುತ್ತಮುತ್ತ ಇರೋರೆಲ್ಲ ತಮಾಷೆ ಮಾಡ್ತಾರೆ, ಇವಾಗ ಇನ್ವಿಟೇಷನ್ ಕೊಟ್ಟ ಆಯ್ತಾ? ನಾನು ನಿನ್ನೆ ಕೇಳ್ತಿದ್ದೆ, ನಿನ್ನೆ ರೂಮ್ಗೆ ಹೋದ ತಕ್ಷಣ there was some invitation. I'm like, ಇನ್ನೂ ಇನ್ವಿಟೇಷನ್ ಕೊಡ್ತಾ ಇದ್ದೀರಾ ಅಂತ. ಬಟ್ ಯಾ, ಎಲ್ಲರೂ ನೋಡಿದ್ದಾರೆ. I mean, we don't even how many people are gonna turn up, but we're expecting around 25,000 ಜನ ಬರ್ತಾರೆ ಅಂತ ಅನ್ಕೊಂಡಿದ್ದೀವಿ. ನಾವು ಫ್ರೆಂಡ್ಸ್ ಎಲ್ಲ ಅದೇ ರಿಸೆಪ್ಷನ್ನು ಮದುವೆ ದಿನ ನಮಗೆ ಗೊತ್ತು ಅವ್ರು ನಮಗೆ ಒಂದು ಸೆಕೆಂಡ್ ಸಿಗಲ್ಲ, ನಮಗೊಂದು ಫೋಟೋ ತಗೊಳಕ್ಕಾಗುತ್ತಾ ಇಲ್ಲ ಅನ್ನೋದು ಡೌಟ್ ಇದೆ.
ಅಷ್ಟು ಜನ ಇರ್ತಾರೆ, ಫ್ಯಾನ್ಸ್ ಇರ್ತಾರೆ ಎಲ್ಲ. ಸೊ ಅದಕ್ಕೋಸ್ಕರ ನಿನ್ನೆ ನೈಟು ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು, ಓಕೆ, ರಿಸೆಪ್ಷನಲ್ಲಿ ಏನೂ ಆಗಲ್ಲ ಅಂತ, ನಾಳೆ ಹಳದಿ ಆದಮೇಲೆ let's all just get together ಅಂತ ಒಂದು ಪ್ರೀ ರಿಸೆಪ್ಷನ್ ಮಾಡ್ಕೊಳ್ಳೋಣ ಅಂತ ನಾವೆಲ್ಲ ಒಂದು ಪ್ರೀ ರಿಸೆಪ್ಷನ್, because ಅದಾದ್ಮೇಲೆ ಅವ್ರು ನಮಗೆ ಕೈಗೆ ಸಿಗಲ್ಲ ಅಂತ ಗೊತ್ತು.
ಈಗ ಹೊರಟಿದ್ದೀರಾ, ಊರಿಗೆ ಹೊರಟಿದ್ದೀರಾ ಅವ್ರ ಊರಿಗೆ?
ಹೌದೌದೌದು, ನಿನ್ನೆನೂ ಅಲ್ಲೇ ಇದ್ದೆ, ಇವತ್ತು ಬಂದಿದ್ದೀನಿ, ಹಾಗೆ ನಾನು ಇವಾಗ ಹೊರಟಿದ್ದೀನಿ.
ಸೊ ಅವ್ರ ತಾಯಿಗೆಲ್ಲ ಏನಾದರೂ ಡಿಸೈನ್ ಮಾಡಿದ್ರಾ ಮ್ಯಾಮ್?
ಇಲ್ಲ ಇಲ್ಲ, ಅವರು They very comfortable, ಅಲ್ಲೇ ನಮ್ಮೂರಲ್ಲೇ ಮಾಡಿಸ್ಕೊಂಡಿದ್ದಾರೆ ಅವರು.
ತಾಯಿ ಅಕ್ಕ?
They very comfortable there.
So ಬೇರೆ ಏನಾದರೂ ಸಮಥಿಂಗ್ ಇಂಟ್ರೆಸ್ಟಿಂಗ್ ಏನಾದರೂ ಇದೆಯಾ ಡಾಲಿ ಅವ್ರ ಬಗ್ಗೆ ಹೇಳೋದು? ಅವರ ಡಿಸೈನರು ಅದರ್ ದನ್ ಏನು ಹೇಳ್ತೀರಾ?
ಇಂಟ್ರೆಸ್ಟಿಂಗ್ ಅಂತಿಲ್ಲ, I mean ಎಲ್ಲರಿಗೂ ಗೊತ್ತಿರೋದೆ ಧನು ಅವ್ರು ಹೇಗೆ ಅಂತ. He is a very open book also. Nothing much. I mean, people know, I think.
ಹೌದು.
Yeah.
ನಿಮ್ಗೆ ಪರ್ಸ್ನಲಿ ಯಾಕೆ ಧನಂಜಯ್ ಅವರಂದರೆ ತುಂಬ ಇಷ್ಟ ಆದರು? ಅಂದರೆ ಇಷ್ಟು ವರ್ಷಗಳ ಜರ್ನಿ ಡಿಸೈನರ್ ಜೊತೆ ಇಟ್ಕೊಂಡಿರಲ್ಲ. ನಾನು ನೋಡಿರ್ತೀನಿ, ಫಸ್ಟು ಬೇರೆಯವ್ರ ಜೊತೆ ಡಿಸೈನರ್ನ ಇಟ್ಕೊಂಡಿರ್ತಾರೆ.
Correct.
ಅವ್ರ ಎತ್ರಕ್ಕೆ ಬೆಳ್ದಂಗೆ ಬೆಳ್ದಂಗೆ ಬದಲಾಯಿಸ್ತಾ ಇರ್ತಾರೆ, ಅಂದರೆ ಅವ್ರ ರೇಂಜ್ಗೆ ಅವರು ಇದ್ರ ಥರ. ಸೊ ಇವರು ಚೇಂಜ್ ಆಗಿಲ್ಲ, ಅದ್ರ ಬಗ್ಗೆ.
ಅವ್ರು ಯಾವಾಗಲೂ ಹೇಳ್ತಾರಲ್ಲ, ಲೈಕ್, ಆ್ಯಂಡ್ ಅವ್ರದ್ದೊಂದು ಫ್ರೆಂಡ್ ಸರ್ಕಲ್ ನೋಡಿದ್ರು ಗೊತ್ತಾಗುತ್ತೆ, like they've all been together for such a long time.
ಹ್ಞೂ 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 ಹ್ಞೂ
Nagabhushan ಅವರು, ಪೂರ್ಣವರೆಲ್ಲ ಮೈಸೂರಿಂದ ಒಟ್ಟಿಗೆ ಓದ್ಕೊಂಡು, ಅಲ್ಲಿ ಏನೋ ಥಿಯೇಟರ್ ಎಲ್ಲ ಮಾಡ್ಕೊಂಡು ಒಟ್ಟಿಗೆ ಇವತ್ತಿನ ತನಕ ಒಟ್ಟಿಗೆ ಇದ್ದಾರೆ.
ಹ್ಞೂ ಹ್ಞೂ
So that is his personality, and somewhere I am also like that way. ನನ್ನ ಫ್ರೆಂಡ್ಸ್ ಕೂಡ, ನಾನು ರೀಸೆಂಟ್ಲಿ ನನ್ನ ಮದುವೆ ಆಯಿತು, ಅಲ್ಲೂ ಎಲ್ಲ 20 years friends, 18 years friends, both of us are like that way. In fact ನಮ್ಮ ಸುತ್ತಮುತ್ತ ಇರೋ ಫ್ರೆಂಡ್ಸ್ ಯಾವಾಗಲೂ ಹೇಳ್ತಾರೆ, ನೀವಿಬ್ಬರು ಯಾವತ್ತೂ ಯಾರೇ ಬಂದು ಏನೇ ನೆಗೆಟಿವ್ ಅಂದರೆ ನಿಮಗೆ ಕೆಟ್ಟದ್ದು ಮಾಡಿದ್ರು ನೀವು ಅವ್ರನ್ನ ಬಿಡಲ್ಲ ಅಂತ ನಮ್ಮಿಬ್ಬರಿಗೂ ಬೈತಿರ್ತಾರೆ, ನೀವಿಬ್ರು ಅದಕ್ಕೆ ಪ್ರಾಬ್ಲಬ್ಲಿ ಹಿಂಗಿದ್ದೀರಾ ಅಂತ. But we both are like that way. So I think there's an effort from both our side for that. ಇಷ್ಟು ದಿನ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅಂದರೆ, ಬಟ್ ಮಧ್ಯ ಮಧ್ಯ ತುಂಬ ಇದಾಗಿದ್ದಾವೆ, ಅಂದರೆ ಬಟ್ಟೆ ಡಿಸೈನಿಂಗಲ್ಲಿ where I have fought with him, ನೀವು ನಾನು ಹೇಳಿದ್ದು ಏನೂ ಹಾಕೋದಿಲ್ಲ ಅಂತ, and like, but this is not my personality ಅಂತ. So it is, we've gone through that journey. So today I understand what is comfortable, what is not comfortable in, and now he also trust me, okay, ಅವಳಿಗೆ ಗೊತ್ತು ಏನು ಮಾಡಬೇಕು, ಏನು ಹಾಕ್ಕೊಳ್ತೀನಿ ಅಂತ. So it has been a journey to get here. So ಅದೇ ಪೇಷನ್ಸ್ ಅವರಿಗಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
So he has been patient that okay, ಇದೊಂದು ಜರ್ನಿ ತಗೊಳುತ್ತೆ ಎಷ್ಟು ಟೈಮು ಅಂತ. So yeah,
so finally ನಮ್ಮ ಚಾನಲ್ ಮೂಲಕ ಅವ್ರಿಗೊಂದು ವಿಶ್ ಮಾಡೋದಾದ್ರೆ ಇಬ್ಬರಿಗೂ?
all the very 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 best. It's gonna be a fun journey <laughs> ಮದುವೆ ಆದಮೇಲೆ, and I think they'll be good. <laughs> <laughs>
ನಿಮಗೆ ತುಂಬ ಖುಷಿ ಅನ್ಸುತ್ತೆ, ಅಂದರೆ ಇನ್ನೊಬ್ರು ಆ್ಯಡ್ ಆದ್ರಲ್ಲ ಡಿಸೈನ್ ಮಾಡೋದಕ್ಕೆ.
ಹೌದೌದೌದು ಹೌದು ಹೌದು, ಡೆಫಿನೆಟ್ಲಿ ಎಸ್, <laughs> ಹೌದು.
Okay, thank you so much ma'am, thank you.
Thank you, thank you.
So ನೋಡಿದ್ರಲ್ಲ, ಇದಿಷ್ಟು ShachinaHeggar ಅವ್ರ ಮಾತು. ಏನು ಅವತ್ತು ಡಾಲಿ ಮದುಮಗನಾಗಿ ಮತ್ತು ರಿಸೆಪ್ಷನ್ ಆರತಕ್ಷತೆಯಲ್ಲಿ ತುಂಬಾ ಗ್ರ್ಯಾಂಡಾಗಿ, ಅಂದರೆ ಸಿಂಪಲ್ಲಾಗೆ ಅವ್ರು ಯಾವತ್ತೂ ಕಾಣಿಸ್ದೇ ಇರೋಷ್ಟು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಿದ್ದಾರೆ. ಸೊ ಅವರ ಅಭಿಮಾನಿಗಳು ಖುಷಿ ಪಡ್ಬೋದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.